ಜನತಾದಳ ಜಾತ್ಯತೀತ ಯುವ ಘಟಕದ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿಯವರು ಆಗಮಿಸುತ್ತಿದ್ದಾರೆ. ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ವೇದಿಕೆಗೆ ಆಮಂತ್ರಿಸೋಣ. ಇನ್ನೂ ಜೋರಾದ ಚಪ್ಪಾಳೆಯೊಂದಿಗೆ.
ಸ್ವಾಗತ ಭಾಷಣ ನಾ ಮಾಡ್ತೀನಿ.
ಇವ್ರು ಬರ್ತಾರಲ್ಲ, ಬಸವರಾಜ್ ಬರಿಬೇಕು ಪ್ರಾಸ್ತಾವಿಕ ನಿಮ್ದು. ಮತ್ತ
ಹನುಮಂತಪ್ಪ ಮಂತ್ರಿ
ಬಂದರ್ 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 ಬರ್ತಾರೆ
ಇವರು ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರು ಬಂದಾರ,
ಬರ್ತಾರೆ. ಲಕ್ಷ್ಮೀ ರಾಮೇಗೌಡ
ಶಿವಕುಮಾರ್ ನಾಟಿಕರ್
ಬರ್ಲಾರ. ಮತ್ತ ಮಾತಾಡೋರು ಗೌಡಪ್ಪ ಗೌಡ, ಶಿವಕುಮಾರ, ಕೃಷ್ಣಾರೆಡ್ಡಿ, ಮಹೇಶ್ ವಾಣಿ.
ಮಾತಾಡೋರು. ಇವರು ನಾಟಿಕರ್, ಶಿವಕುಮಾರ್ ನಾಟಿಕರ್
ಬರ್ತಾರೆ.
ನಾಡಗೌಡ್ರಿ.
ಆಯ್ತಾ?
ಇದು ರೀ ನಮ್ಮ ಜಿಲ್ಲಾ ಜಿಲ್ಲಾ
ಈಗ ಫಸ್ಟ್ ಪ್ರಾಸ್ತಾವಿಕ ಮಾಲಾರ್ಪಣೆ ಮಾಡೋಣ. ಪ್ರಾಸ್ತಾವಿಕ ಮಾಲಾರ್ಪಣೆ
ಬರ್ತದ.
ಫಸ್ಟಿಗೆ ಮಾಲಾರ್ಪಣೆ ಮಾಡ್ಬೇಡ.
ಲಾಸ್ಟಿಗೆ ಮೇಡಮ್
ಲಾಸ್ಟಿಗೆ ಯಾರು ಇವ್ರು ಇರಂಗಿಲ್ಲ ಮೀಡಿಯಾದವ್ರು.
ಜ್ಯೋತಿ ಬೆಳಸೋದು,
ಇದು ಶರಣಗೌಡ್ರು ಒಬ್ಬರು ಬಂದಾರ.
ಅದು ಜ್ಯೋತಿ ಬೆಳಸೋ ಮುಂಚೆ ಮಾಡ್ಬಾರ್ದು,
ಜ್ಯೋತಿ ಬೆಳಸು ಮೊದಲ ಅಲ್ಲಿ
ಮುಂಚೆ ಮಾಲಾರ್ಪಣೆ ಆಗ್ಬೇಕು. ಬೇಡ,
ಜ್ಯೋತಿ ಬೆಳಸೋ ಮೊದಲು.
ಆಮೇಲೆ
ಫಸ್ಟ್ ಜ್ಯೋತಿ ಬೆಳಗಿದ್ದಾರೆ. ಇದು ರೀ ಶರಣಗೌಡ್ರು ಒಬ್ಬರು.
ಜಾಗ ಇದ್ದಾರ ಮ್ಯಾಗ ಅಂತ.
ಆಯ್ತು. ಇದಕ್ಕೂ ಮುಂಚೆ ಮಾಲಾರ್ಪಣೆ ಮಾಡೋದಕ್ಕಿಂತ ಮುಂಚೆ, ಕಾರ್ಯಕ್ರಮ ಶುರುವಾಗೋದಕ್ಕಿಂತ ಮುಂಚೆ ದಯವಿಟ್ಟು ಎಲ್ಲ ಕಾರ್ಯಕರ್ತ ಬಂಧುಗಳು ನಿಮಗಾಗಿ ಆಸನದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮೇಲ್ಗಡೆಯೂ ಕೂಡ ಆಸನ ವ್ಯವಸ್ಥೆ ಇದೆ, ಮೇಲ್ಗಡೆ ಕೂಡ ಆಸನದ ವ್ಯವಸ್ಥೆ ಇದೆ. ದಯವಿಟ್ಟು ಅಲ್ಲಿ ಹೋಗಿ ಕೂತ್ಕೊಳ್ಬೇಕಾಗಿ ಕೋರ್ತೇವೆ. ಯಾರು ಕೂಡ ವೇದಿಕೆಯ ಮುಂಭಾಗದಲ್ಲಿ, ವೇದಿಕೆಯ ಮೇಲ್ಗಡೆ ದಯವಿಟ್ಟು ಅನ್ಯಥಾ ಬರದೆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ಕೋರ್ತೇನೆ.
ಇದು ರೀ ಈಗ ರೀ
ಅದೇ ಹೇಳತ್ತೀನಿ.
ಅಣ್ಣ, ಇವ್ರಿಗೆ ಜಿಲ್ಲಾದವ್ರಿಗೆ ಕರಿಬೇಕಲ್ಲ.
ವೇದಿಕೆ ಮೇಲೆ ಇದು ಕುಂತಾರ ತಪ್ಪ್ರಿ.
ಸುಮ್ಮನೆ ಹೆಸರು ಓದ್ತೀನಿ ನಾನು.
ಹಾ, ಹೆಸರು ಓದ್.
ವೇದಿಕೆ ಮೇಲೆ ಈಗಾಗಲೇ ಕರ್ನಾಟಕ ಪ್ರದೇಶ ಜನತಾದಳ ಜಾತ್ಯತೀತ ಯುವ ಘಟಕದ ರಾಜ್ಯ ಅಧ್ಯಕ್ಷರಾದಂಥ ಶ್ರೀ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು ಆಗಮಿಸಿದ್ದಾರೆ.
ಒಂದ್ ನಿಮಿಷ ದಯವಿಟ್ಟು ಎಲ್ಲರೂ ಸೀಟ್ ಮೇಲೆ ಕೂಡ್ರಿ, ಮ್ಯಾಲ್ ಜಾಗ ಇದೆ. ಮತ್ತ ನಿಖಿಲ್ ಅಣ್ಣ ಮತ್ ಜೋರ್ಗಿ ಹೋಗ್ಬೇಕು, ಅವ್ರ ಭಾಷಣ ತಾವು ಕೇಳಬೇಕು. ದಯವಿಟ್ಟು ಎಲ್ಲರೂ ಕೂತ್ಕೋರಿ.
ಮೂರನೇದು ಗುರುಮಠಕಲ್ನ ಸನ್ಮಾನ್ಯ ಶಾಸಕರಾದಂಥ ಶ್ರೀ ಶರಣಗೌಡ ಕಂದಕೂರ್ ಅವರು, ಹಾಗೆ ರಾಜ್ಯ ಜನತಾದಳದ ಪ್ರಧಾನ ಕಾರ್ಯದರ್ಶಿಗಳು ಶ್ರೀ ಸನ್ಮಾನ್ಯ ವೆಂಕಟರಾವ್ ನಾಡಗೌಡರು, ಶ್ರೀ ಸುರೇಶ್ ಮಹಾಗಾಂವ್ಕರ್ ಮಾಜಿ ಜಿಲ್ಲಾ ಜನತಾದಳದ ಅಧ್ಯಕ್ಷರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ತೇನೆ. ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಶ್ರೀಮತಿ ರಶ್ಮಿ ರಾಮೇಗೌಡರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ತೇನೆ. ರಾಜ್ಯ ವಕ್ತಾರರಾದಂಥ ಶ್ರೀಮತಿ ಪೂರ್ಣಿಮಾ ಗೌಡ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ತೇನೆ.
ಮೇಡಮ್ ಜಾಗ ವ್ಯವಸ್ಥೆ ಮಾಡಿದ್ದೀವಿ.
ಮಾಜಿ ಸಚಿವರಾದಂಥ ಶ್ರೀ ಸನ್ಮಾನ್ಯ ಹನುಮಂತಪ್ಪ ಆಲ್ಕೋಡ್ ಅವರು ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ತೇನೆ. ಹಾಗೆಯೇ ವಿಶೇಷ ಚೇತನರ ಘಟಕದ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಸನ್ಮಾನ್ಯ ದೇವೇಂದ್ರಪ್ಪ ಗೌಡ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೋರ್ತೇನೆ.
ರಾಜ್ಯ ವಿಕಲ ಅಧ್ಯಕ್ಷರು ದೇವೇಂದ್ರ ಗೌಡರು ಹೇಳಿರಿ.
ಹೇಳಿದಲ್ರಿ, ಅದೇ ಕೇಳ್ರಿ ಸರ್, ದಯವಿಟ್ಟು ಮಾಡ್ಬೇಡಿ. ರಾಜ್ಯ ಘಟಕದ ಕಾರ್ಯಾಧ್ಯಕ್ಷರಾದಂಥ ಶ್ರೀ ದೊಡ್ಡಪ್ಪ ಗೌಡ ಪಾಟೀಲ್ರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ಶಿವಕುಮಾರ್ ನಾಟಿಕರ್ ಅವರು, ಜೆಡಿಎಸ್ ಮುಖಂಡರ
ಇವತ್ತು ನಿಖಿಲ್ ಅಣ್ಣವರು ಕೂಡ ಕರ್ನಾಟಕ ಜನಾಂಗಕ್ಕೆ ಒಬ್ಬ ಕರ್ನಾಟಕ ರಾಜ್ಯ ಅದು ನಿಖಿಲ್ ಕುಮಾರ್ ಇಟ್ಟಿದ್ದೀವಿ.
ಇಡೀ ಕಲ್ಯಾಣ ಕರ್ನಾಟಕದ ಕಾರ್ಯಕರ್ತರ ಪರವಾಗಿ ಮೊನ್ನೆ ನಿಖಿಲ್ ಕುಮಾರ್, ಯಾಕಂತಂದ್ರೆ ಇವತ್ತು ಬಹುತೇಕ ಇಲ್ಲಿ ಕುಂತವ್ರು ನೀವು ಯಾರು ಇನ್ನೂ ಮೆಂಬರ್ಶಿಪ್ ಆಗಿಲ್ಲ. ನೀವು ಈ ಕ್ಷಣಕ್ಕೆ 9964002028 ಈ ನಂಬರಿಗೆ ಯಾರು ವೇದಿಕೆ ಮೇಲೆ ಕೂತೋರಿರ್ಬೋದು, ವೇದಿಕೆ ಮುಂಭಾಗದಲ್ಲಿದ್ದವ್ರು ಇರ್ಬೋದು, ಈ ಕ್ಷಣಕ್ಕೆ ಇಲ್ಲಿ ಮೊದಲು ಆ ನಂಬರ್ಗೆ ಅಂತಂದ್ರೆ ನೀವು ಮಿಸ್ ಕಾಲ್ ಕೊಡಬೇಕಾಗ್ತದ. ಯಾಕಂತಂದ್ರೆ ಇಡೀ ರಾಜ್ಯದಾಗ ನಾಟಕರವ್ರು ಹೇಳ್ತಾ ಇದ್ರು, ಚಿಕ್ಕ ವಯಸ್ಸಿನಲ್ಲಿ ರಾಜಕೀಯದ ಏಳು ಬೀಳಿನ ನಡುವೆ ಇವತ್ತು 31 ಜಿಲ್ಲೆಗೆ ಅಂತಂದ್ರೆ ಪ್ರವಾಸ ಹೊರಟು ದೇವೇಗೌಡರು ಕಟ್ಟಿರ್ತಕ್ಕಂಥ ಪಕ್ಷ, ಕುಮಾರಸ್ವಾಮಿ ಅವರು ಅಂತಂದ್ರೆ ಕೊಟ್ಟಿರ್ತ ಕಾರ್ಯಕ್ರಮ.
ಹಳೆ ಮೈಸೂರು ಭಾಗಕ್ಕ ಪಕ್ಷದ ಜೀವಾಳ ಅಂತ ತಿಳ್ಕೊಂಡು ಹೇಳ್ತಕ್ಕಂಥದ್ದು ಅಷ್ಟೇ ಅಲ್ಲ, ಸುಮಾರು ಒಂದು 20 ವರ್ಷದಿಂದ ದೇವೇಗೌಡರು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ, ದೇವೇಗೌಡರು ಪ್ರಧಾನಮಂತ್ರಿಗಳಿರುವಾಗ ಜನತಾದಳದು ಇಡೀ ಕರ್ನಾಟಕದಾಗ ಜನತಾದಳದ ಹೆಬ್ಬಾಗಿಲು ಯಾವುದಾದ್ರೂ ಇದ್ರೆ ಅದು ಕಲಬುರಗಿ ಜಿಲ್ಲೆ ಅಂತ ಬಹಳ ಹೆಮ್ಮೆಲಿಂದ ಹೇಳ್ಬೇಕಾಗತ್ತೆ ನಾವು. ಯಾಕಂತಂದ್ರೆ ಅವತ್ತು ಆ ಜಿಲ್ಲೆದಾಗ 6-7 ಸಚಿವರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರನ್ನು ಸಹ ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ಪಕ್ಷಕ್ಕೆ ಸಲ್ಲುತ್ತೆ. ಇವತ್ತು ಹೇಳ್ತಾ ಇದ್ರು ಮಾಧ್ಯಮದವರು, ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಮಂತ್ರಿ ಇದ್ದಾರೆ, ನೀವೇನಾದರೂ ಕೊಡಬೇಕಲ್ಲ ಅಂತ ತಿಳ್ಕೊಂಡು ನಾನು ಈ ವೇದಿಕೆ ಮುಖಾಂತರ ನಮ್ಮ ಮುಖಂಡರಿಗೂ ಮತ್ತು ಮಾಧ್ಯಮದವರಿಗೆ ಒಂದು ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಗತ್ತೆ. ಕುಮಾರಸ್ವಾಮಿ ಅವರು ನೇರವಾಗಿ ಗುರ್ಮಿಟ್ಕಲ್ಕೋ, ಕಲಬುರಗಿಗೋ, ಯಾದಗಿರಿಗೋ ಫ್ಯಾಕ್ಟ್ರಿಗಳನ್ನ ಕೊಡ್ತಕ್ಕಂಥ ಅಧಿಕಾರ ಅವರಿಗಿಲ್ಲ. ನಮ್ಗೆ ಅಪೇಕ್ಷೆ ಇದೆ, ನಮ್ಮ ಭಾಗದ ಜನ ಗುಳೆ ಹೋಗ್ತಾರ, ಫ್ಯಾಕ್ಟ್ರಿಗಳು ತರ್ಬೇಕಂತ ತಿಳ್ಕೊಂಡು. ಅಣ್ಣ ನಿಲ್ಲಣ್ಣ, ಅಣ್ಣ ಅಣ್ಣ 5 ನಿಮಿಷ ನಿಲ್ಲಣ್ಣ, 5 ನಿಮಿಷ ಇರು. ಏ ಬಾರಪ್ಪ ನೀನು, ಏ ಅಣ್ಣ ಬೈಲ್ವಾ, ಸ್ವಲ್ಪ ಶಿಸ್ತು ಕಲೀರಿ ದಯಮಾಡಿ ಎಲ್ಲರೂ. ಇವತ್ತು ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ನೇರವಾಗಿ ಯಾವುದೇ ಫ್ಯಾಕ್ಟ್ರಿಗಳನ್ನ ಕೊಡ್ಲಕ್ಕಿಲ್ಲ, ಅವರಿಗೆ ಅಧಿಕಾರ ಇಲ್ಲ. ದಯಮಾಡಿ ಮಾಧ್ಯಮ ಮಿತ್ರದವರಿಗೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು, ಅವ್ರು ಏನಾದರೂ ಫ್ಯಾಕ್ಟ್ರಿಗಳನ್ನ ಕೊಡಬೇಕಾಗಿತ್ತು ಅಂತಂದ್ರೆ, ಕುಮಾರಸ್ವಾಮಿ ಅವರು ಫ್ಯಾಕ್ಟ್ರಿಗಳನ್ನ ಕೊಡಬೇಕಾಗಿತ್ತಂದ್ರೆ ಇಲ್ಲಿ ಇರ್ತಕ್ಕಂಥ ರಾಜ್ಯ ಸರ್ಕಾರ ನಮಗೆ ಏನಪ್ಪ ಅಂದ್ರೆ ಸ್ಥಳ ಮಂಜೂರಿ ಮಾಡಿ ಕೊಡಬೇಕು. ಅವ್ರು ಮಾಡಿ ಕೊಟ್ಟಾಗ ಮಾತ್ರ ಈ ಭಾಗದ ಜನರಿಗೆ ಏನಪ್ಪ ಅಂತಂದ್ರೆ ಗುಳೆ ಹೋಗ್ತಕ್ಕಂಥ ತಪ್ಸ ಕೆಲಸ ಕುಮಾರಸ್ವಾಮಿ ಅವ್ರದ್ದಿರ್ತದೆ. ಅವತ್ತು ಇವ್ರು ಏನಾದ್ರೂ ರಾಜ್ಯ ಸರ್ಕಾರದವರು ಸ್ಥಳ ಕೊಟ್ರೆ, ಆ ಸ್ಥಳ ಕೊಟ್ಟಾಗ ಏನಾದ್ರೂ ಕುಮಾರಸ್ವಾಮಿ ಅವರು ಫ್ಯಾಕ್ಟ್ರಿ ಕೊಡ್ಲಿಲ್ಲ ಅಂದ್ರೆ ನಾವು ವೇದಿಕೆ ಮೇಲೆ ಇದ್ದವ್ರು ಎಲ್ಲರೂ ಕುಮಾರಸ್ವಾಮಿನ ಕೈಕಾಲು ಹಿಡ್ಕೊಂಡನ ಇಲ್ಲಿ ಫ್ಯಾಕ್ಟ್ರಿಗಳು ತರ್ತೀವಿ, ಸರ್ಕಾರ ರಾಜ್ಯ ಸರ್ಕಾರದವ್ರು ಸ್ಥಳ ಕೊಡಬೇಕು. ಇದು ದಯಮಾಡಿ ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರೆಲ್ಲರೂ ಅರ್ಥ ಮಾಡ್ಕೋಬೇಕು. ಕುಮಾರಸ್ವಾಮಿ ಅವರು ಕೇಂದ್ರದಾಗ ಮಂತ್ರಿ ಇದ್ದಾರೆ, ನಮಗೆ ಫ್ಯಾಕ್ಟ್ರಿ ಬೇಕು, ನನಗೂ ಬೇಕು ಫ್ಯಾಕ್ಟ್ರಿ. ನನ್ನ ಕ್ಷೇತ್ರದಲ್ಲಿ 3000 ಎಕರೆ ಅಂತಂದ್ರೆ ಕೈಗಾರಿಕಾ ಸ್ಥಾಪನೆ ಮಾಡಿದ್ದಾರೆ, ಕೆಮಿಕಲ್ ಫ್ಯಾಕ್ಟ್ರಿಗಳು ಕೊಟ್ಟಾರ, ನಾವು ಸಾಯ್ಲಕತ್ತೀವಿ. ವಿಧಾನಸೌಧದಾಗ ಅನೇಕ ಸಲ ಈ ವಿಷಯನ ಹೇಳಿದ್ದದ, ನಾನು ಹೇಳಿದ ಕುಮಾರಸ್ವಾಮಿ ಅವರಿಗೆ, ಅಣ್ಣ ನನ್ನ ಭಾಗದಾಗ ಏನಪ್ಪ ಅಂತಂದ್ರೆ ನೀವು ಮಂತ್ರಿ ಆದದಕ್ಕೆ ಬಹಳ ಖುಷಿ ಆಗ್ಯಾರ ಅಂತ ನಮ್ಗೆಲ್ಲ ಕುಂದಿರಿಸಿ ಹೇಳಿದ್ರು. ನಾನು ಈ ಭಾಗದಾಗ ಏನೇನು ಬರ್ತದ ಮೊದಲು ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕಕ್ಕೆ ಕೊಡ್ತೀನಿ, ಆದ್ರೆ ಇಲ್ಲಿರ್ತಕ್ಕಂಥ ಸರ್ಕಾರ ನನಗೆ ಸ್ಪಂದನೆ ಮಾಡಲ್ಲ. ಯಾಕೆ ಸ್ಪಂದನೆ ಮಾಡಲ್ಲ ಅಂತಂದ್ರೆ, ಇಲ್ಲಿ ಏನಾದ್ರೂ ಫ್ಯಾಕ್ಟ್ರಿಗಳನ್ನ ಕುಮಾರಸ್ವಾಮಿ ಅವರು ತಂದ್ರೆ ಈ ಭಾಗದ ಜನ ಏನಪ್ಪ ಅಂದ್ರೆ ಅವರಿಗೆ ಪೂಜ್ಯ ರೂಪದಲ್ಲಿ ನೋಡಿ ಮತಗಳಾಗಿ ಪರಿವರ್ತನೆ ಆಗ್ತದಂತ ತಿಳ್ಕೊಂಡು ಕಾಂಗ್ರೆಸ್ ಸರ್ಕಾರಕ್ಕೆ ಭಯ ಇದೆ, ಅದಕ್ಕೆ ಅವ್ರು ನಮಗೆ ಸ್ಥಳ ಕೊಡಂಗಿಲ್ಲ. ಇದನ್ನ ದಯಮಾಡಿ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ. ಹಾಗಾಗಿ ಬಹುತೇಕ ಜನ ತಾಯಂದಿರು ಇಲ್ಲಿ ಬಂದಿರಿ, ಯಜಮಾನ್ರು ಇಲ್ಲಿ ಇದ್ದೀರಿ, ಯುವಕ ಸ್ನೇಹಿತರು ಇಲ್ಲಿ ಇದ್ದೀರಿ, ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ನಾಯಕರಿಗೆ ನಿಮ್ಗೆಲ್ಲರೂ ಕೈ ಮುಗಿದು ಕೇಳ್ತೀನಿ ನಾನು, ಹೊಸಬ್ರು ಹಳಿಬ್ರು ಅಂತ ದಯಮಾಡಿ ನೀವು ಯಾರು ಭೇದ ಭಾವ ಮಾಡ್ಕೋಬೇಡ್ರಿ. ಒಂದು ಸಲ ಜನತಾದಳ ಅಂತ ತಿಳ್ಕೊಂಡು ದೇವೇಗೌಡರು ಕಟ್ಟಿರ್ತಕ್ಕಂಥ ಪಕ್ಷ ಹೊಸ್ತಲ್ದಾಗ ನಮ್ಮಲ್ಲಿ ಬಂದ್ಮೇಲೆ ಅವ್ರು ನಮ್ಮವರೇ, ಅವ್ರು ನಮ್ಮ ಸಿದ್ಧಾಂತಗಳನ್ನು ಒಪ್ಪಿ ಬಂದಿದ್ದಾರೆ. ಅವ್ರನ್ನೆಲ್ಲರಿಗೂ ಏನಪ್ಪ ಅಂತಂದ್ರೆ ತಗೊಂಡು ಹೋಗ್ಬೇಕಾಗಿದೆ. ಇಲ್ಲಿರ್ತಕ್ಕಂಥ ಯಾವುದೇ ನಾನು ಭಾಳ ಸಲ ಹೇಳ್ತಿರ್ತೀನಿ, ನಮ್ಮಲ್ಲಿ ಹೊಂದಾಣಿಕೆ ಇರಬೇಕು. ಕೆಲವು ಸಲ ಏನಪ್ಪ ಅಂತಂದ್ರೆ ನಮ್ಮ ವೈಯಕ್ತಿಕ ವಿಚಾರಗಳು ಏನೇ ಇದ್ರೂ ಸಹ ಪಕ್ಷಕ್ಕೋಸ್ಕರ ತ್ಯಾಗ ಮಾಡ್ಬೇಕು. ಯಾಕಂದ್ರೆ ಪಕ್ಷ ಇದ್ರೆ ಮಾತ್ರ ಶರಣಗೌಡ, ಪಕ್ಷ ಇದ್ರೆ ಮಾತ್ರ ನೀವೆಲ್ಲರೂ, ಇಲ್ಲ ಅಂತಂದ್ರೆ ನಮ್ಮಂಥವ್ರು ಮನೆ ಭಾಳ ಜನ ಬರ್ತಾರ ಹೋಗ್ತಾರ. ದಯಮಾಡಿ ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಮಾನ್ಯ ಜಿಲ್ಲಾಧ್ಯಕ್ಷರೇ ಕೃಷ್ಣಾರೆಡ್ಡಿ ಅವರು, ನಾಟೇಕರ್ ಅವರು, ಸಹೋದರಿ ಅವರು, ಬಹುತೇಕ ಜನ ನೀವೆಲ್ಲ ಇದ್ದೀರಿ. ನಿಮ್ಗೆಲ್ಲರಿಗೂ ನಾನು ಕೈ ಮುಗಿದು ಮನವಿ ಮಾಡಿ, ನಾವೆಲ್ಲ ಪಕ್ಷದ ಉಸ್ತುವಾರಿಗಳಲ್ಲ, ನಾವೆಲ್ಲ ಭವಿಷ್ಯದ ನಾಯಕರು. ನಾವೆಲ್ಲ ಒಂದು 35-40 ವಯಸ್ಸಿನಾಗಿದ್ದೋರಿವಿ. ನಮ್ಗೇನು ಸೋಲು ಏನಪ್ಪ ಅಂತಂದ್ರೆ ಹೊಸದಲ್ಲ. ನಿಮ್ಗೆ ಯಾರಿಗೋ ಒಂದ್ಸಲ ಸೋಲಾಗ್ಯದಂತ ನೀವು ಯಾರು ಭಯ ಪಡ್ತಕ್ಕಂಥ ವ್ಯಕ್ತಿದವ್ರು ಅಲ್ಲ. ಯಾಕಂತಂದ್ರೆ ನೀವು ಭಯ ಪಡಂಗಿಲ್ಲ. ಜೆಡಿಎಸ್ ಜೆಂಡಾನ ಹಿಡಿದು ಏನಪ್ಪ ಅಂತಂದ್ರೆ ಇಲ್ಲಿ ಕಾಂಗ್ರೆಸ್ ಹನುಮಂತಪ್ಪಣ್ಣವ್ರು ಹೇಳಿದ್ರಲ್ಲ ದೌರ್ಜನ್ಯ, ಅವ್ರು ಏನೇ ಇದ್ರು ಸಹ ಇತ್ತಂದ್ರೆ ಇಲ್ಲಿ ಜೆಂಡಾ ಹಿಡ್ಕೊಂಡು ಇಷ್ಟು ಜನ ಕಟ್ಟಿರಲ್ಲ, ಆ ಶಕ್ತಿ ನಿಮ್ಮ ಹತ್ರ ಇದೆ. ಆದ್ರೆ ನಾವೆಲ್ಲರೂ ಒಗ್ಗಟ್ಟಿನಿಂದ ಹಿಂದೆ ದೇವೇಗೌಡರು ಕುಮಾರಸ್ವಾಮಿ ಅವರು ಇರುವಾಗ ಯಾವ ರೀತಿ ಜೆಡಿಎಸ್ ಮಾರ್ಗದರ್ಶನ.
ನಿಮ್ಮೆಲ್ಲ ಜುಲೈ ಸರ್ಕಾರದ 2000 ರೈತರನ್ನ ರೈಲಿನ ಮೂಲಕ ಕರೆದುಕೊಂಡು ಹೋಗಿ ದಿಲ್ಲಿಯಲ್ಲಿ ಭೇಟಿ ಮಾಡಿದಂಥವರು ಸನ್ಮಾನ್ಯ ದೇವೇಗೌಡರು. ಭಾರತದ ಪಂಜಾಬ್ ರಾಜ್ಯದವರು. ಅಲ್ಲಿನ ಭತ್ತದ ತಳಿಯೊಂದಕ್ಕೆ ದೇವೇಗೌಡರ ಭತ್ತ ಅಂತ ಕಲಬುರಗಿ ಅವಿಭಜಿತ ಜಿಲ್ಲೆಯ ಸುರಪುರ ತಾಲೂಕಿನ ಖ್ಯಾತಿಯಾದಂಥವರು ಕುಮಾರಣ್ಣ ಅವರು. ಇದೀಗ ಮಧ್ಯಾಹ್ನದ ನಂತರ ಸಂಜೆಯವರೆಗೆ ಬೇಟೆಯಾಡುವ ಪ್ರಾಣಿಯ ಹೆಸರು ಚಿರತೆ. ಆ ಚಿರತೆಗೆ ಮತ್ತೊಂದು ಹೆಸರು ಜಾಗ್ವಾರ್. ಜಾಗ್ವಾರ್ ನಮ್ಮ ನಿಖಿಲ್ ಕುಮಾರಣ್ಣ ಅವರು, ಕರ್ನಾಟಕ ಪ್ರದೇಶ ಜನತಾದಳ ಯುವ ಘಟಕದ ಯುವರಾಜ, ಈಗ ನಿಮ್ಮೆಲ್ಲರ ಮುಂದೆ ಮಾತನಾಡಿದ್ದಾರೆ. ಎದ್ದು ನಿಂತು ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ವೇದಿಕೆಗೆ.
ಕಲಬುರಗಿ ಜಿಲ್ಲೆಯ ಮುಖಂಡ್ರೆ, ವೇದಿಕೆ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಏಳು ಒಡನಾಟವನ್ನ ಇಟ್ಕೊಂಡ್ರೆ ಅಂತಕ್ಕಂಥ ಆತ್ಮವಿಶ್ವಾಸವನ್ನ ತುಂಬಿಸಿರ್ತಕ್ಕಂಥ ನನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಚುನಾವಣೆಯಲ್ಲಿ ಸೇಡಂನಿಂದ ಸ್ಪರ್ಧೆ ಮಾಡಿರ್ತಕ್ಕ ಅವರಿಗೆ ಜನತಾದಳ ಪಕ್ಷವನ್ನ ಕಲಬುರಗಿ ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರಾಗಿ ಪ್ರತಿನಿಧಿಸ್ತಕ್ಕಂಥದಕ್ಕೆ ಸನ್ಮಾನ್ಯ ಕುಮಾರಣ್ಣ ಅವರು, ದೇವೇಗೌಡರು ಸಾಹೇಬರು, ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಮುಖಂಡರುಗಳ ಒಂದು ಆಶೀರ್ವಾದದಿಂದ ಜಿಲ್ಲಾಧ್ಯಕ್ಷರಾಗಿ ನೇಮಕಾತಿಯಾಗಿ ಬಾಲರಾಜ್ ಗುತ್ತೇದಾರರವರು ಕೂಡ ಇವತ್ತು ಈ ಒಂದು ವೇದಿಕೆಯಲ್ಲಿ ನನ್ನ ಜೊತೆಯಲ್ಲಿ ಇವತ್ತೇ ನಿಂತಿದ್ದಾರೆ. ಅಫ್ಸಲ್ಪುರದ ಜನತಾದಳ ಪಕ್ಷದ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಗಮನಿಸ್ತಾ ಇರ್ತಾನೆ. ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕೈಗೆತ್ಕೊಂಡಿದ್ದೇವೆ. ಎಲ್ಲ ಜಿಲ್ಲೆಗಳಿಗೂ ಅವರು ನಿರಂತರ ವಿಶೇಷವಾಗಿ ಮಹಿಳೆಯರಿಗೆ ಅತಿ ಹೆಚ್ಚು ಆದ್ಯತೆಯನ್ನು ಕೊಟ್ಟು ರಾಜ್ಯಾದ್ಯಂತ ನೀವು ಪ್ರವಾಸವನ್ನು ಮಾಡಿ ಮಹಿಳೆಯರನ್ನ ಸಂಘಟಿಸುವಂತ ಒಂದು ಛಲದಿಂದ ನೀವು ರಾಜ್ಯ ಪ್ರವಾಸವನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕಾಗ್ತದೆ ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ನಾನು ರಶ್ಮಿ ಅಕ್ನವರು ದೀರ್ಘಕಾಲ ಮಾತನಾಡಿದ್ದೇವೆ. ಅವರಲ್ಲಿ ಒಂದೇ ಹಿಂಜರಿಕೆ ಇರ್ತಕ್ಕಂಥದ್ದು, ನಾನಿನ್ನೂ ಸ್ವಲ್ಪ ಈ ಒಂದು ಸ್ಥಾನಕ್ಕೆ ಹೊಸಬಳಿದ್ದೇನೆ, ನನಗೆ ನೀವು ಹೋದಂಥ ಸಂದರ್ಭದಲ್ಲಿ ನಿಮ್ಮ ಜೊತೆಲಿ ಬಂದಾಗ ನನಗೂ ಕೂಡ ಎಲ್ಲರೂ ಚಿರಪರಿಚಿತರ ಆಗ್ತಾರೆ. ಆ ಸಂದರ್ಭದಲ್ಲಿ ನಿಮ್ಮ ಕಡೆಯಿಂದನೂ ನೀವು ಎಲ್ರಿಗೂ ಒಂದು ಸಂದೇಶವನ್ನು ಕೊಡಿ. ಈ ರೀತಿ ನಾನು ಅವರೆಲ್ಲರನ್ನೂ ವಿಶ್ವಾಸಕ್ಕೆ ಅಲ್ಲಿ ಪ್ರವಾಸ ಆದ ನಂತರ ಅವರೆಲ್ಲರನ್ನೂ ವಿಧಾನಸಭಾ ಚುನಾವಣೆ ವೇದಿಕೆ ಮೇಲೆ ಅವರು ಒಂದು ಪೋಸ್ಟರ್ನ ಬಿಡುಗಡೆ ಮಾಡಿಸಿರ್ತಕ್ಕಂಥದ್ದನ್ನ ನೋಡಿದ್ದೀರಿ. ಒಂಟೆ ತಿಂಡಿ ತಿಂತ ಮಾತನಾಡಬೇಕಾದ್ರೆ ಇಲ್ಲ, ಆ ಹಿನ್ನೆಲೆಯಲ್ಲಿ ನಾನು ಜನರ ಪರವಾಗಿದ್ದೇನೆ, ಇರ್ತೇನೆ. ಸಭಾ ಕ್ಷೇತ್ರವನ್ನ ಮುಂದಿನ ಪಕ್ಷದ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಅಣ್ಣವ್ರ ಹೆಸರು ಮರ್ತು, ಶರಣ್ಗೌಡ್ರ ಹೆಸರು ಹೇಳಿ.
ಕ್ಯಾಮ್ರಾ ಸೋರನ್, ಕ್ಯಾಮ್ರಾ ಸೋರನ್ ಹಳೆ ಮನುಷ್ಯ.
ಶರಣ್ಗೌಡರು ಮಾಟವನ್ನ ಇಟ್ಕೊಂಡು ಪಕ್ಷದಲ್ಲಿ ಯಾವುದೇ ನಿರೀಕ್ಷೆಗಳಿಲ್ದಿರ ಅಪ್ಪೆ ವೇದಿಕೆಯಲ್ಲಿ ಇದ್ದಾರೆ. ಎಲ್ಲರೂ ಒಂದು ಹಂತಕ್ಕೆ ನಾವು ಕಳ್ಕೊಳ್ತಾ ಬಂದಿದ್ದೇವೆ ಅಂತಕ್ಕಂಥದ್ದು ಎಲ್ಲರೂ ಕೂಡ ಒಳಗಡೆಯಿಂದ ಇವತ್ತು ಆಲೋಚನೆ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ. ನಾನು ಒಪ್ಕೊಳ್ತೇನೆ. ಅದಕ್ಕೋಸ್ಕರ ಚುನಾವಣೆಯಲ್ಲಿ ಸೋಲಾಯಿತು. ಕೈಯನ್ನ ಬಲಪಡಿಸ್ಲಿಕ್ಕೆ ನಾವು ಆ ಜನಗಳ ಆ ನಿಟ್ಟಿನಲ್ಲಿ ನನಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ರು. ಶರಣ್ಗೌಡರು ಮಾತನಾಡಬೇಕಾದ್ರೆ ಒಂದು ಮಾತನ್ನೇ ಹೇಳ್ತಾ ಇದ್ರು. ನಿನ್ನೆ ಬೀದರ್ ಜಿಲ್ಲೆಯಲ್ಲೂ ಕೂಡ ಅದನ್ನ ಪ್ರಸ್ತಾವನೆ ಮಾಡಿದ್ದೇನೆ. ತುಂಬಾ ಜನಕ್ಕೆ ಒಂದು ತಪ್ಪು ಪರಿಕಲ್ಪನೆ ಇದೆ. ಆ ಕಲ್ಪನೆ ಏನು ಅಂದ್ರೆ, ಜನತಾದಳ ಪಕ್ಷ ಕೇವಲ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಸೀಮಿತವಾಗಿರ್ತಕ್ಕಂಥ ಪಕ್ಷ ಅಂತಕ್ಕಂಥದ್ದು ಬಹಳಷ್ಟು ಜನ ಒಂದು ತಪ್ಪು ಪರಿಕಲ್ಪನೆಯನ್ನು ಅವ್ರ ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ. ಆದ್ರೆ ಇವರ ಪ್ರಶ್ನೆ, ಕನಿಷ್ಠ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಆಗೋ ಯಾವ ಕಾರಣಕ್ಕೂ ನಾನು ನಿಮ್ ಜೊತೆ ಒಂದು ಮಾತನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಒಬ್ಬ ಕಾರ್ಯಕರ್ತ 24 ವಿಧ ಮಾಡ್ತಾರೆ.
ನೀವು ತಿರುಗಿ ನೋಡ್ತಾ ಅವ್ರೇನಾದ್ರು ಮನಸ್ಸಲ್ಲಿ ಅವ್ರ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನಾವು ಮನಸ್ಸಿನಲ್ಲಿ ಸ್ಫೂರ್ತಿಯಾಗಿ ತೆಗೆದುಕೊಳ್ಬೇಕಾಗ್ತದೆ. ಇರ್ತಕ್ಕಂಥ ಎತ್ತಲೆ ಜಿಲ್ಲಾ ಪಂಚಾಯತಿ ಯುವಕರು ನಿಮ್ ಪಕ್ಷಕ್ಕೆ ಕರೆ, ಜಿಲ್ಲಾ ಪಂಚಾಯತಿ ಯುವಕರು ನಿಮ್ ಪಕ್ಷಕ್ಕೆ ಕರೆ ತರ್ಲಿಕ್ಕೆ ನೀವು ಯಾವ ರೀತಿ ಕರೆ ತರ್ಲಿಕ್ಕೆ ನೀವು ಯಾವ ರೀತಿ ಗಳಾಗಿ ಬೆಳೆದಿರ್ತಕ್ಕಂಥವ್ರು, ಮಂತ್ರಿಗಳಾಗಿರ್ತಕ್ಕಂಥವ್ರು, ಗಳಾಗಿ ಬೆಳೆದಿರ್ತಕ್ಕಂಥವ್ರು, ಮಂತ್ರಿಗಳಾಗಿರ್ತಕ್ಕಂಥವ್ರು ಪಕ್ಷ ಅವ್ರನ್ನ ಗುರುತಿಸಿ ಟಿಕೆಟ್ ಕೊಟ್ಟು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಯಿಂದ ಶಾಸಕರಾಗಿ ಮಾಡಿ ಮಂತ್ರಿಗಳಾಗಿ ಮಾಡಿರ್ತಕ್ಕಂಥ ಇತಿಹಾಸ ಜನತಾದಳ ಪಕ್ಷಕ್ಕಿದೆ. ಹಾಗಾಗಿ ಹೊಸ ಯುವಕರು, ಹೊಸ ಆಲೋಚನೆಗಳು, ಹೊಸ ತಲೆಮಾರು ಮುಂದಿನ ದಿನಗಳಲ್ಲಿ ರಾಜ್ಯವನ್ನ ಸಮಗ್ರವಾಗಿ ಕಟ್ತಕ್ಕಂಥದ್ದಕ್ಕೆ ನಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕಬೇಕು ಅಂತಕ್ಕಂಥದ್ದಾದ್ರೆ ಯುವ ಪೀಳಿಗೆಗೆ ನಾವು ತುಂಬ ಹೃದಯದಿಂದ ಬರ್ಮಾಡ್ಕೊಳ್ಬೇಕಾಗ್ತದೆ. ಆ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕಲಬುರಗಿ ಜಿಲ್ಲೆಯ ರಾಜಕಾರಣವನ್ನ ನೀವೆಲ್ಲರೂ ನೋಡಿದ್ದೀರಿ. ಯಾವ್ಯಾವ ರೀತಿ ಯಾವ್ಯಾವ ದಂಧೆಗಳು ನಡೀತಾ ಇದೆ, ಸೇಡಂನಲ್ಲಿ ಏನಾಗಿದೆ, ನಮ್ಮ ಇದರಲ್ಲಿ ಅಫ್ಜಲ್ಪುರದಲ್ಲಿ ಏನಾಗಿದೆ, ಆಳಂದದಲ್ಲಿ ಏನಾಗಿದೆ ಅಂತಕ್ಕಂಥದ್ದು ರೂಪಾಯಿ ಅವ್ಯವಹಾರ ಆಗಿದೆ, ಭ್ರಷ್ಟಾಚಾರ ಆಗಿದೆ ಅಂತಕ್ಕಂಥದ್ದು. ಒಂದ್ ಕಡೆ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಅಸಹಾಯಕರಾಗಿ ಕೂತಿದ್ದಾರೆ. ಇಲ್ಲಿ ಶಾಸಕರಾಗಿ ಮಾಡಿದ್ದೀರಿ, ಏನಾಗಿದೆ ಪರಿಸ್ಥಿತಿ ನೋಡ್ತಾ ಇದ್ದೇವೆ. ಇದು ಮುಂದಿನ ದಿನಗಳಲ್ಲಿ ತಡೆಗೆ ಕಲ್ಯಾಣ ಕರ್ನಾಟಕಕ್ಕೆ ಇಟ್ಟಿರ್ತಕ್ಕಂಥ KKRDB ಹಣ ಇವತ್ತು ಎಷ್ಟರ ಮಟ್ಟಕ್ಕೆ ಸಮರ್ಪಕವಾಗಿ ಆಗ್ತದೆ. ಶರಣ್ಗೌಡ್ರಲ್ಲಿ ಕೂತಿದ್ದಾರೆ. ಯಾದಗಿರಿ ಜಿಲ್ಲೆಗೆ ಮುಖ್ಯಮಂತ್ರಿಗಳು ಬಂದಿದ್ರು. ಮುಖ್ಯಮಂತ್ರಿಗಳು ಮಾಡ್ತಕ್ಕಂಥದ್ದಲ್ಲ. ನಮ್ಮ ನೀವು ಹೇಳ್ದಂಗೆ 13,000 ಕೋಟಿನೋ, ನೀವು ಹೇಳ್ದಂಗೆ ಜನ ನಿಮ್ಗೆ ಅಧಿಕಾರ ಸಂಪತ್ತು ಭರಿತವಾದಂಥ ರಾಜ್ಯ, ದೊಡ್ಡ ಗಾತ್ರದ ಪ್ರಮಾಣದ ಬಡ್ಜೆಟ್ ಅನ್ನ ಎಷ್ಟು ಸಾಲ ಮಾಡಿದ್ದೀರಿ, ಆ ಸಾಲದ ಹೊರೆ ಪ್ರತಿ ಕನ್ನಡಿಗನ ಮೇಲೆ ಎಷ್ಟು ಅವನ ಹೆಗಲ ಮೇಲೆ ಹೊರಿಸಿದ್ದೀರಿ. ಗ್ಯಾರಂಟಿ ಅಂತೀರಿ, 55,000 ಕೋಟಿ ಬೇಕು ನಿಮಗೆ ವರ್ಷಕ್ಕೆ ಆ ಗ್ಯಾರಂಟಿಗಳನ್ನ ಸಮರ್ಪಕವಾಗಿ ನೀಡಲಿಕ್ಕೆ. ಇಲ್ಲಿ ತುಂಬ ಜನ ಹೆಣ್ಮಕ್ಳು ಕೂತಿದ್ದೀರಿ ತಾಯಿ, ಒಂದು ಮಾತನ್ನ ನಾನು ತಿಳಿಸ್ಬೇಕಾಗ್ತದಮ್ಮ. ನಿಜವಾದಂಥ ಹೆಣ್ಣು ಮಕ್ಕಳ ಸಬಲೀಕರಣ ಅಂತಕ್ಕಂಥದ್ದು ಏನು? ಸನ್ಮಾನ್ಯ ಕುಮಾರಣ್ಣವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆಗಿದ್ರು. ಲಾಟ್ರಿ, ಸಾರಾಯಿ ಎಲ್ಲವನ್ನ ನಿಷೇಧ ಮಾಡಿದ್ರು. ಆ ನಿಷೇಧ ಮಾಡಲಿಕ್ಕೆ ಕಾರಣ ಏನು? ಅವರು ಹೋದ ಬಂದಲ್ಲಿ ಕೂಡ ರಾಜ್ಯಾದ್ಯಂತ ಹೆಣ್ಮಕ್ಳುಗಳು ಬಹಳ ನೋವಿನಿಂದ ಅವರ ಅಳಿಲಿನ ಸನ್ಮಾನ್ಯ ಕುಮಾರಣ್ಣವರ ಬಲ್ಲ ಹೇಳ್ಕೊಂಡ್ರು. ಇಲ್ಲ, ನಾವು ಕೂಲಿ ಕಾರ್ಮಿಕರು, ದಿನಗೂಲಿ ನಮ್ಮ ಬದುಕನ್ನ ಕಟ್ಕೊಳ್ತಕ್ಕಂಥ ಹಣ ಇವತ್ತು ಎಲ್ಲೋ ಲಾಟ್ರಿ ಆಡ್ತಕ್ಕಂಥದ್ದು, ಸಾರಾಯಿನ ಇವತ್ತು ಉಪಯೋಗ ಮಾಡ್ತಕ್ಕಂಥದ್ದು, ಈ ರೀತಿ ಇವತ್ತು ನಿಮ್ಮನ್ನವರು ತಗೊಂಡಂಥ ನಿರ್ಧಾರ. ನಿಧಿ ಕೊಡ್ತೀನಿ, ಎಲ್ಲ ಥರ ಹೇಳ್ತಾರೆ. ಆದರೆ ಇಲ್ಲಿವರೆಗೂ ತಿಂಗಳ ಸಂಸ್ಥೆ ಜನ ಅವಕಾಶ ಕೊಟ್ಟಂತ ಕರ್ನಾಟಕ ಯಾವ ತಪ್ಪಿಸ್ತೇನೆ. ಇನ್ನು ಹೆಚ್ಚು ಹೆಚ್ಚು ಕಡೆ ಪ್ರವಾಸವನ್ನ, ಹಾಗಾಗಿ ದಯವಿಟ್ಟು ಬಂದಿರತಕ್ಕಂಥ ವಿಚಾರವನ್ನ ಕೊನೆಯದಾಗಿ ನಿಮ್ಮ ಮುಂದೆ ಇಡ್ತೇನೆ. ನಿಮ್ಮ ಮೊಬೈಲ್ ಫೋನ್ಗಳು ಎಲ್ಲರೂ ಕೂಡ ನಿಮ್ಮ ಕೈಯಲ್ಲಿ ತೆಗೆದುಕೊಂಡು ಇಟ್ಕೋಬೇಕು ಅಂತ ಮನವಿ ಮಾಡ್ತೇನೆ ಅಣ್ಣ. ದಯಮಾಡಿ ಮೊಬೈಲ್ ಫೋನ್ಗಳು ತೆಗಿಲೋಣ, ಮೊಬೈಲ್ ಫೋನ್ಗಳು ತೆಗಿರೋಣ ದಯವಿಟ್ಟು. ಇಲ್ಲಿಂದ ಜನತಾದಳ ಪಕ್ಷದ ಕಲಬುರಗಿ ಜಿಲ್ಲೆ ಎಲ್ಲ ವೇದಿಕೆಯಲ್ಲಿಂದ ಮುಂದಿನ ದಿನಗಳು ನಾವು ಯಾರು ಕೂಡ 3 ವರ್ಷ ಅಂದ್ರೆ ಸಾಶ್ವರಿ ಅಕ್ಕ ಅವರು, ಅಫ್ಜಲ್ಪುರದ ನಾಟಿಕರ್ ಸಾಹೇಬರು ನಿರಂತರ ಹೋರಾಟ ಮಾಡ್ತಾ ಇದ್ದಾರೆ. ಕೃಷ್ಣಾರೆಡ್ಡಿ ಸಹಕಾರವನ್ನು ಕೊಟ್ಟಿದ್ದಾರೆ. ಧನ್ಯವಾದ ಬ್ರದರ್. ತಾಲೂಕಿನ ಪಂಚಾಯಿತಿ, ಹಳ್ಳಿಗಳು, ಬೂತ್ ಮಟ್ಟದಲ್ಲಿ ಈ ರೀತಿ ನೀವು ಬೇರೆ ಆಗಿ ದಯಮಾಡಿ ಗುರಿ ದಾಟಬೇಕು ಅಂತ ಅನ್ಕಂತ ಮಾಡ್ಲಿಕ್ಕೆ ಆಗ್ತದೆ. ನನ್ನ ಪ್ರೀತಿಯ ಆ ಜಿಲ್ಲೆಯ ತಾಯಂದ್ರಗಳು, ಅಕ್ಕ ತಂಗಿಯ ದೇವೇಗೌಡರು, ಕುಮಾರ, ನಿಮ್ಗೆ ಭೋಜನದ ವೇಳೆಗಳಿಗೆ ನೀವು ತೆರಳಿ ಕರ್ನಾಟಕ ಮಾತು.